ಹಾಯ್ ಸ್ನೇಹಿತರೆ, ನಾನು ನಿಮ್ಮ ನೀಡ್ಸ್ ಆಫ್ Nagesh. ಇವತ್ತಿನ ದಿನ ನಾನು ನಿಮಗೆ ನೀಡ್ತಾ ಇರೋ ವಿಷಯ ಏನಪ್ಪ ಅಂತ ಅಂದರೆ, ದಾವಣಗೆರೆ ವಿಶ್ವವಿದ್ಯಾಲಯದಲ್ಲಿ ಪದವಿ ಫೇಲಾದವರಿಗೆ ಪಾಸ್ ಆಗಲು ಒಂದು ಸುವರ್ಣ ಅವಕಾಶವನ್ನು ನೀಡ್ತಾ ಇದೆ. ಅದೇನಪ್ಪ, ಅದೇಗಪ್ಪ ಅಂತ ಇದ್ರ ನೀವೇ ನೋಡಿ. ದಾವಣಗೆರೆ ವಿಶ್ವವಿದ್ಯಾಲಯದ ವ್ಯಾಪ್ತಿಯ ಎಲ್ಲ ಘಟಕ ಮತ್ತು ಸಂಯೋಜಿತ ಕಾಲೇಜುಗಳಲ್ಲಿ 2009, 2010, 18, 19ನೇ ಶೈಕ್ಷಣಿಕ ಸಾಲಿನಲ್ಲಿ ಪ್ರವೇಶವನ್ನು ಪಡೆದು ವ್ಯಾಸಂಗ ಮಾಡಿ ದ್ವಿಗುಣ ಅವಧಿ ಪೂರೈಸುವ ನಾನ್ CBSE and CBCS ಸ್ಕೀಮ್ನ ಅನುತ್ತೀರ್ಣಗೊಂಡ ಸ್ನಾತಕ ಪದವಿ ವಿದ್ಯಾರ್ಥಿಗಳಿಗೆ 2025 ಜೂನ್ ಮತ್ತು ಜುಲೈನಲ್ಲಿ ನಡೆಯಲಿರುವ ಪರೀಕ್ಷೆಗೆ ಹಾಜರಾಗಿ ಪದವಿಯನ್ನು ಪೂರ್ಣಗೊಳಿಸಿಕೊಳ್ಳಲು ಒಂದು ಬಾರಿ ವಿಶೇಷ ಅವಕಾಶವನ್ನು ನೀಡಲಾಗ್ತಾ ಇದೆ. ಅನುತ್ತೀರ್ಣಗೊಂಡಿರುವ ಎಲ್ಲ ಸ್ನಾತಕ ಪದವಿ ವಿದ್ಯಾರ್ಥಿಗಳು ಏಪ್ರಿಲ್ 16ರಿಂದ ಮೇ 15ರವರೆಗೆ ಆನ್ಲೈನ್ ಮುಖಾಂತರ 1ರಿಂದ 6ನೇ ಸೆಮಿಸ್ಟರ್ವರೆಗೆ ಪರೀಕ್ಷಾ ಶುಲ್ಕವನ್ನು ಪಾವತಿಸಿ ಪರೀಕ್ಷೆ ತೆಗೆದುಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ ವಿಶ್ವವಿದ್ಯಾಲಯ ಅಂತರ್ಜಾಲ ww.davangereuniversity.ac.inನಲ್ಲಿ ಮಾಹಿತಿಯನ್ನು ಪಡೆಯಬಹುದು. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ 7483283068 ಈ ಮೊಬೈಲ್ ಸಂಖ್ಯೆಗೆ ನೀವು ಸಂಪರ್ಕ ಮಾಡಿ ವಿಶ್ವವಿದ್ಯಾಲಯದಿಂದ, ಕುಲಸಚಿವರಿಂದ ಅಥವಾ ಅಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗದವರಿಂದ ನೀವು ಮಾಹಿತಿಯನ್ನು ಪಡೆಯಬಹುದು. ಧನ್ಯವಾದಗಳು.